ಬ್ಲೌಸ್ ಪೀಸ್ ಏನಿದೆ ಸೊ ಅದರಲ್ಲಿ ಮಿಕ್ಕಿರುವಂಥ ಬಟ್ಟೆ. ಸೊ ಈ ರೀತಿ ಒಂದು ಬಾಕ್ಸ್ ಹಾಕೊಂಡು ನೋಡಿ, ನಾನು ಕ್ರಾಸ್ ಪೀಸಲ್ಲಿ ಗೋಲ್ಡ್ ಕಲರು, ಸೊ ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಗೋಲ್ಡ್ ಕಲರ್ ಫ್ಯಾಬ್ರಿಕ್ ತೊಗೊಂಡಿದ್ದೀನಿ. ಸೊ ಎರಡು ಒಂದಷ್ಟು ಪೀಸ್ಗಳನ್ನ ಕಟ್ ಮಾಡ್ಕೊಳ್ಳಿ, ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಸೊ ಎಷ್ಟು ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಬ್ಲೌಸಲ್ಲಿ ಬ್ಯಾಕ್ ನೆಕ್ ಡಿಸೈನ್ನ ಹೇಗೆ ಮಾಡೋದು ಅಂತ ಫುಲ್ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಲೇಟೆಸ್ಟ್ ಆಗಿದೆ, ತುಂಬ ಲುಕ್ಕಾಗಿ ಬರುತ್ತೆ. ಸೊ ಈ ಬ್ಲೌಸ್ ಡಿಸೈನ್ ಮಾಡೋದು ತುಂಬ ಈಸಿ, ಬಟ್ ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಈಸಿನೋ ಅಷ್ಟು ಚೆನ್ನಾಗಿರುತ್ತೆ. ನೀವು ಇದಕ್ಕೆ ಹನ್ ಕಣ್ಮುಚ್ಕೊಂಡು ಸೆವೆನ್ ಹಂಡ್ರೆಡ್ ರುಪೀಸ್ನ ಚಾರ್ಜ್ ಮಾಡ್ಬೋದು. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೋಡಿ, ಇದು ಬಂದು ಲೈನಿಂಗು. ಸೊ ಇದು ಬಂದು ಮೇನ್ ಫ್ಯಾಬ್ರಿಕ್ಕು. ಬ್ಯಾಕ್ ಪಾರ್ಟ್ನ ನಾನು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದು ಬಂದು ಬ್ಲೌಸ್ ಪೀಸ್ ಏನಿದೆ ಸೊ ಅದರಲ್ಲಿ ಮಿಕ್ಕಿರುವಂಥ ಬಟ್ಟೆ. ಸೊ ಹಾಗೆ ಇದಕ್ಕೆ ಕಾಂಬಿನೇಷನ್ಗೆ ಅಂತ ಹೇಳ್ಬಿಟ್ಟು ಸ್ಯಾ ಸೀರೆನಲ್ಲಿ ನೋಡಿ ಈ ಕಡೆಯಿಂದ ಒಂದು ಐದು ಇಂಚಷ್ಟು ಬಟ್ಟೆ ತೊಗೊಂಡಿದ್ದೀನಿ. ನೋಡಿ, ಐದು ಇಂಚಿಲ್ಲ, ನಾಲ್ಕೂವರೆ ಇದೆ, ಐದು ಇಂಚು ತಗೊಳ್ಳಿ, ಐದು ಇಂಚುವರೆಗೂ ತೊಗೊಳ್ಬೋದು. ಅಗಲ ಐದು ಇಂಚು ತೊಗೊಂಡ್ರೆ ಉದ್ದ ನಮಗೆ ಇಷ್ಟು ಸಿಕ್ಕತ್ತೆ. ಕಾಂಬಿನೇಷನಲ್ಲಿ ನಾವು ಡಿಸೈನ್ ಮಾಡಲಿಕ್ಕೆ ಇದನ್ನು ತೊಗೊಂಡಿರೋದು ಕಾಂಬಿನೇಷನಲ್ಲಿ. ಇದು ಬಂದು ಸ್ಯಾರಿ ಪೀಸು. ಸೊ ಇದು ಮಿಕ್ಕಿರುವಂಥ ಬ್ಲೌಸ್ ಪೀಸು. ನಾನು ಆಲ್ರೆಡಿ ಫ್ರಂಟು ಸ್ಲೀವು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಡಿಸೈನ್ ಮಾಡ್ಕೊಳ್ಳೋಣ. ಸೊ ನೋಡಿ, ಏನು ಲೈನಿಂಗ್ ಪೀಸ್ ಇದೆ, ಈ ಮೇನ್ ಫ್ಯಾಬ್ರಿಕ್ನ ಎತ್ತಿಟ್ಬಿಡೋಣ. ಈ ಲೈನಿಂಗ್ ಪೀಸ್ ತೊಗೊಂಡು ಸೊ ಮೊದಲಿಗೆ ನೆಕ್ ಶೇಪ್ ಹಾಕೊಳ್ಳೋಣ. ಸೊ ಇವ್ರದ್ದು ನೆಕ್ ಅಗಲ ಬಂದು ಎರಡೂವರೆ ಇಂಚು, ಸೊ ಎರಡೂವರೆ ಇಂಚು. ಹಾಗೆ ನೆಕ್ ಡೀಪ್ ಬಂದು ರೆಡಿ ಒಂಬತ್ತುವರೆ. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ ನಾನು ಹತ್ತು ಇಂಚಿಗೆ ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ಬಂದು ಮೂರು ಇಂಚು. ಸೊ ಬ್ರಾಡ್ ತೊಗೊಳ್ತೀವಿ ಅನ್ನೋರು ಮೂರುವರೆ ನಾಲ್ಕು ಇಂಚುವರೆಗೂ ತೊಗೊಳ್ಬೋದು, ಏನು ತೊಂದರೆ ಇಲ್ಲ. ಸೊ ಈ ರೀತಿ ಒಂದು ಬಾಕ್ಸ್ ಹಾಕೊಳ್ಳೋಣ. ಸೊ ಈ ರೀತಿ ಒಂದು ಬಾಕ್ಸ್ ಹಾಕೊಂಡು ಇಲ್ಲಿ ಒಂದು ಪಾಟ್ ಶೇಪ್ ಹಾಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ರೌಂಡ್ ಶೇಪ್ ಬೇಕಾದ್ರೂ ಹಾಕೊಳ್ಬೋದು, ಬಟ್ ಈ ಡಿಸೈನು ಪಾಟ್ ಶೇಪಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇಲ್ಲಿಂದ ಮೂರು ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲೂ ಅಷ್ಟೇ ಒಂದು ಎರಡೂವರೆ ಇಂಚಿಗೆ ಆಚೆ ಮಾರ್ಕ್ ಹಾಕೊಳ್ಳಿ. ಸೊ ಇದು ಬಂದು ಒಳಗಡೆ ಬರಲಿ ಹಾಫ್ ಇಂಚು, ಸೊ ಇದು ಬಂದು ಆಚೆ ಹೋಗಲಿ ಹಾಫ್ ಇಂಚು. ಸೊ ಈ ರೀತಿ ಮಾರ್ಕ್ ಹಾಕೊಂಡು ಸೊ ನೋಡಿ ಈ ರೀತಿ ಶೇಪ್ ಕೊಡಿ. ನೋಡಿ ಈ ರೀತಿ.
ಈ ರೀತಿ. ಸೊ ಈಗ ಇದನ್ನು ಈ ರೀತಿ ಟರ್ನ್ ಮಾಡಿಕೊಂಡು ಈ ರೀತಿ ಫೋಲ್ಡ್ ಮಾಡಿ. ಸೊ ನೋಡಿ, ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಸೊ ಪ್ರೆಸ್ ಮಾಡ್ಕೊಂಡಾಗ ಮಾರ್ಕ್ ಬರುತ್ತೆ. ಸೊ ನೋಡಿ, ಇಲ್ಲಿ ಇದ್ರ ಮೇಲೆ ಹೈಲೈಟ್ ಮಾಡ್ಕೊಳ್ಳಿ. ಸೊ ಈ ರೀತಿ. ಸೊ ಈಗ ಇದನ್ನು ಮೇನ್ ಫ್ಯಾಬ್ರಿಕ್ನ ಸೀದಾ ಹಾಕ್ಕೊಳ್ಳೋಣ. ನೋಡಿ, ಇದು ಸೀದಾ, ಇದು ಉಲ್ಟಾ. ಸೊ ಸೀದಾ ಹಾಕ್ಕೊಂಡು ಅದ್ರ ಮೇಲೆ ನಮ್ಮ ಲೈನಿಂಗ್ ಏನಿದೆ ಅದನ್ನು ನೋಡಿ ಈ ರೀತಿ ಹಾಕ್ಕೊಳ್ಳಿ. ಸೊ ಈ ರೀತಿ ಹಾಕ್ಕೊಂಡು ಪಿನ್ ಮಾಡ್ಕೊಳ್ಳಿ. ಸೊ ಈ ರೀತಿ ಪಿನ್ ಮಾಡಿಕೊಂಡು ಏನು ಮಾರ್ಕ್ ಇದೆ ಅದ್ರ ಮೇಲೆ ಸ್ಟಿಚ್ ಹಾಕೊಳ್ತಾ ಬನ್ನಿ. ಸೊ ಈ ರೀತಿ ಈಗ ಚಿಕ್ಕ ಚಿಕ್ಕದಾಗಿ ನಾಚ್ ಹಾಕೊಳ್ಳಿ. ಸೊ ಈ ರೀತಿ ನಾಚ್ ಹಾಕ್ಕೊಂಡು ಈಗ ಟರ್ನ್ ಮಾಡ್ಕೊಳ್ಳಿ. ಸೊ ಈ ರೀತಿ ಟರ್ನ್ ಮಾಡಿಕೊಂಡು ಎಡ್ಜ್ ಸ್ಟಿಚ್ ಹಾಕೊಳ್ಳಿ. ನೋಡಿ ಈ ರೀತಿ. ಸೊ ಈ ರೀತಿ ಸ್ಟಿಚ್ ಹಾಕ್ಕೊಂಡು ಇದನ್ನು ಟರ್ನ್ ಮಾಡಿ ಲೈನಿಂಗ್ ಪೀಸ್ ಏನಿದೆ ಸೊ ಅದನ್ನು ಸುತ್ತ ಅಟ್ಯಾಚ್ ಮಾಡ್ಕೊಳ್ಳೋಣ.
ನೋಡಿ, ನಾನು ಕ್ರಾಸ್ ಪೀಸಲ್ಲಿ ಗೋಲ್ಡ್ ಕಲರು, ಸೊ ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಗೋಲ್ಡ್ ಕಲರ್ ಫ್ಯಾಬ್ರಿಕ್ ತೊಗೊಂಡಿದ್ದೀನಿ. ಸೊ ಪೈಪಿಂಗ್ ಮಾಡಲಿಕ್ಕೆ ಕ್ರಾಸ್ ಪೀಸಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದನ್ನು ಒಂದು ಸೈಡು ಮಡಚಿ ಸ್ಟಿಚ್ ಮಾಡ್ಕೊಳ್ಳೋಣ. ಸೊ ಈ ಥರ ಒಂದು ಸೈಡ್ ಸ್ಟಿಚ್ ಮಾಡ್ಕೊಂಡಿರ್ತೀವಲ್ಲ, ಸೊ ಇದನ್ನು ಸೀದಾ ಹಾಕೊಳ್ಳಿ. ಸೊ ಏನು ಮೇನ್ ಫ್ಯಾಬ್ರಿಕ್ ಇದೆ ಇದನ್ನು ಈ ರೀತಿ ಉಲ್ಟಾ ಹಾಕೊಳ್ಳಿ, ಅಂದರೆ ಸೀದಾ ಕೆಳಗಡೆ ಹೋಗಬೇಕು. ಸೊ ನೋಡಿ, ಈ ಮಡ್ಚಿರೋದು ಕೆಳಗಡೆ ಹೋಗ್ತಾ ಇದೆ, ಇದು ಸೀದಾ. ಸೊ ಇದನ್ನು ಈ ರೀತಿ ಇಟ್ಟು ಏನು ಮೇನ್ ಫ್ಯಾಬ್ರಿಕ್ ಇದೆ, ಮೇನ್ ಫ್ಯಾಬ್ರಿಕ್ ಪಕ್ಕ ಕಾಲು ಇಂಚಷ್ಟು ಏನು ಗೋಲ್ಡ್ ಫ್ಯಾಬ್ರಿಕ್ ತೊಗೊಂಡಿದ್ದೀವಿ ಪೈಪಿಂಗು ಪೈಪಿಂಗ್ ಫ್ಯಾಬ್ರಿಕ್ಕು ಅದು ಕಾಣಬೇಕು ನಮಗೆ ಕಾಲು ಇಂಚಷ್ಟು. ಸೊ ಅಷ್ಟು ಒಂದೇ ಲೆವೆಲಲ್ಲಿ ಮಾಡ್ಕೊಂಡು ಸ್ಟಿಚ್ ಹಾಕೊಳ್ತಾ ಬನ್ನಿ. ಮೇನ್ ಫ್ಯಾಬ್ರಿಕ್ ಇದೆಯಲ್ಲ, ಎಡ್ಜ್ ಸ್ಟಿಚ್ಚಿಗೆ ಸ್ಟಿಚ್ ಹಾಕೊಳ್ಳಿ. ಸೊ ಇವಾಗ ಇದನ್ನು ಸೀದಾ ಹಾಕೊಳ್ಳಿ. ಸೀದಾ ಹಾಕೊಂಡಾಗ ನೋಡಿ ಈ ರೀತಿ ಬಂದಿರುತ್ತೆ. ಸೊ ಈಗ ಇದನ್ನು ಮಡ್ಚಿ ಮಡ್ಚಿ ಒಂದೇ ಲೆವೆಲಲ್ಲಿ ಪೈಪಿಂಗ್ ಬರುತ್ತೆ. ಈ ಪೈಪಿಂಗ್ ಮಾತ್ರ ತುಂಬ ಚೆನ್ನಾಗಿದೆ, ಪೈಪಿಂಗ್ ಮಾತ್ರ. ಸೊ ಈ ಮೆಥಡ್ ಪೈಪಿಂಗ್ ಮಾಡ್ಕೊಳ್ಳಿ. ಯಾವುದೇ ಬ್ಲೌಸ್ ಆಗಲಿ, ಬ್ಲೌಸ್ ನಮ್ಮ ನಾರ್ಮಲ್ ಬ್ಲೌಸ್ ನೆಕ್ ಆಗಲಿ, ಸೊ ಈ ಪೈಪಿಂಗ್ ಯೂಸ್ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ ಪೈಪಿಂಗ್. ಇದು ಈಸಿ ಕೂಡ ಮಾಡೋಕ್ಕೆ. ಸೊ ಈಗ ಇದನ್ನು ಮಡಿಸ್ತಾ ಬಾಡಿ ಪೀಸ್ ಮೇಲೆ ಎಡ್ಜ್ ಸ್ಟಿಚ್ ಹಾಕೊಳ್ಳಿ ಪೈಪಿಂಗ್ ಪಕ್ಕನೇ. ಸೊ ನೀಟಾಗಿ ಒಂದೇ ಲೆವೆಲಲ್ಲಿ ಬಂದ್ಬಿಡುತ್ತೆ. ನೋಡಿ, ಪೈಪಿಂಗ್ ಒಂದೇ ಲೆವೆಲಲ್ಲಿ ಬಂದಿದೆ, ಈಸಿ ಕೂಡ. ಮತ್ತು ನಿಮ್ಗೆ ಇಲ್ಲಿ ಯಾವುದೇ ಕಚ್ಚೆ ಕಾಣುತ್ತೆ ಆ ಥರ ಪ್ರಾಬ್ಲಮ್ ಎಲ್ಲ ಇರಲ್ಲ. ನೋಡಿ, ನೀಟಾಗಿ ಈ ರೀತಿ ಬಂದ್ಬಿಡುತ್ತೆ. ಸೊ ಈ ರೀತಿ ಮಾಡಿಕೊಂಡು, ಸೊ ಇವಾಗ ನೋಡಿ, ನಾನು ಫಸ್ಟ್ ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ ಸ್ಯಾರಿ, ಹಾಗೆ ಇದು ಮಿಕ್ಕಿರುವಂಥ ಬ್ಲೌಸ್ ಪೀಸ್. ಸೊ ಇದು ಈ ಈ ಬ್ಲೌಸ್ ಪೀಸಲ್ಲಿ ನಾನು ನೋಡಿ ಈ ಹಿಂಗೆ ಎರಡೂವರೆ ಇಂಚು, ಹಿಂಗೆ ಎರಡೂವರೆ ಇಂಚು. ಸೊ ನೀವು ಮೂರು ಇಂಚ್ ತಗೊಳ್ತೀರಾ, ದೊಡ್ಡ ದೊಡ್ಡ ಸೈಜಸ್ ಡಿಸೈನ್ ಮಾಡ್ತೀರಾ. ಸೊ ಎರಡೂ ಕಡೆ, ಈ ಕಡೆ ಮೂರು ಇಂಚ್, ಈ ಕಡೆ ಮೂರು ಇಂಚು, ಆ ರೀತಿ. ನೀವು ಎರಡು ಇಂಚ್ ತಗೊಳ್ತೀರಾ, ತುಂಬ ಚಿಕ್ಕ ತಗೊಳ್ತೀರಾ, ಈ ಕಡೆ ಎರಡು ಇಂಚು, ಈ ಕಡೆ ಎರಡು ಇಂಚು. ಸೊ ಇಲ್ಲಿ ನಾನು ಎರಡೂವರೆ ಇಂಚ್ ತಗೊಳ್ತೀನಿ, ಹಿಂಗೆ ಎರಡೂವರೆ, ಹಿಂಗೆ ಎರಡೂವರೆ. ಸೊ ಎರಡು ಒಂದಷ್ಟು ಪೀಸ್ಗಳನ್ನ ಕಟ್ ಮಾಡ್ಕೊಳ್ಳಿ, ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಸೊ ಎಷ್ಟು ನಿಮ್ಮ ಹತ್ರ ಫ್ಯಾಬ್ರಿಕ್ ಮಿಕ್ಕಿದೆ ಅಷ್ಟರಲ್ಲೂ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಬ್ರಾಡ್ ಮೇಲೆ ಡಿಪೆಂಡ್ ಆಗುತ್ತೆ. ಬ್ರಾಡ್ ಜಾಸ್ತಿ ಇಟ್ಕೊಂಡಷ್ಟು ಜಾಸ್ತಿ ಪೀಸ್ ಬೇಕು, ಕಡಿಮೆ ಇಟ್ಕೊಂಡಷ್ಟು ಕಡಿಮೆ ಪೀಸ್ ಬೇಕು. ಸೊ ಇವಾಗ ಇದನ್ನ ಏನು ಮಾಡಬೇಕಂದ್ರೆ ನೋಡಿ, ಇದನ್ನು ಈ ರೀತಿ ಇರುತ್ತಲ್ಲ, ಸೊ ಇದನ್ನು ನೋಡಿ ಈ ರೀತಿ ಒಂದು ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಇದನ್ನು ನೋಡಿ ಈ ರೀತಿ ಮಾಡ್ಕೊಳ್ಳಿ. ಸೊ ಇದನ್ನ ಈ ರೀತಿ ಮಾಡಿಕೊಂಡು ನೋಡಿ ಇದನ್ನು ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಫೋಲ್ಡ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಸರಿ, ಅದಾದಮೇಲೆ ಮತ್ತೆ ಇನ್ನೊಂದು ಕಲರು ನೋಡಿ, ಇದನ್ನು ತಗೊಳ್ಳಿ, ಹಿಂಗೊಂದು ಫೋಲ್ಡ್ ಮಾಡ್ಕೊಳ್ಳಿ, ಇದನ್ನು ಮತ್ತೆ ಹಿಂಗೊಂದು ಫೋಲ್ಡ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಇದನ್ನು ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕೋನ ಬರಬೇಕು, ಸ್ಟಿಚ್ ಹಾಕೊಳ್ಳಿ. ಸೊ ಈ ರೀತಿ ಸ್ಟಿಚ್ ಹಾಕ್ಕೊಂಡು ನೋಡಿ ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಳಿ. ಸೊ ಈ ರೀತಿ ಸ್ಟಿಚ್ ಹಾಕ್ಕೊಂಡು ಇದನ್ನು ಈಕ್ವಲ್ ಆಗಿ ನೋಡಿ ಈ ರೀತಿ ನೋಡಿ ಈ ರೀತಿ ಬರಬೇಕು. ಸೊ ಕಟ್ ಮಾಡ್ಕೊಳ್ಳಿ. ಸೊ ನೋಡಿ ಈ ರೀತಿ. ಸೊ ಇದೇ ಥರ ನೋಡಿ ನಾನು ಇಷ್ಟು ಪೀಸ್ ಮಾಡ್ಕೊಂಡಿದ್ದೀನಿ. ನೋಡಿ ಇಷ್ಟು ಪೀಸ್ಗಳನ್ನ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಸೊ ಈಗ ಏನು ಮಾಡಬೇಕು, ಇಲ್ಲಿ ಪೈಪಿಂಗ್ ಮಾಡಿದ್ದೀವಲ್ಲ, ಸೊ ಇದ್ರ ಪಕ್ಕ ಸ್ವಲ್ಪ ನಾವು ಜಾಗ ಬಿಡಬೇಕು. ಪೈಪಿಂಗ್ ಮಾಡಿದ್ದೀವಲ್ಲ ಇದ್ರ ಪಕ್ಕ. ಸೊ ನೋಡಿ ನಾನು ಒಂದು ಇಂಚಷ್ಟು ಜಾಗ ಬಿಡ್ತಾ ಇದ್ದೀನಿ, ಒಂದು ಇಂಚು. ಸೊ ಬಿಗಿನರ್ಸ್ ಯಾರಾದರೂ ಇದ್ದರೆ ಮಾರ್ಕ್ ಹಾಕೊಳ್ಳೋಂಗಿದ್ರೆ ಮಾರ್ಕ್ ಹಾಕೊಳ್ಳಿ. ಈಕ್ವಲ್ ಆಗಿರಬೇಕು, ಅಂಕು ಡೊಂಕು ಇರಬಾರ್ದು. ಒಂದತ್ರ ಒಂದು ಇಂಚು, ಒಂದತ್ರ ಮುಕ್ಕಾಲು ಇಂಚು, ಒಂದತ್ರ ಒಂದು ಕಾಲು ಇಂಚು, ಸೊ ಆ ಥರ ಎಲ್ಲ ಇರಬಾರ್ದು. ನೋಡಿ ಈ ರೀತಿ ಮಾರ್ಕ್ ಹಾಕೊಂಬಿಡಿ ಬಿಗಿನರ್ಸ್ ಯಾರಾದರೂ ಇದ್ದರೆ.
ಸೊ ಈ ರೀತಿ ಮಾರ್ಕ್ ಹಾಕೊಳ್ಳಿ ಸಾಕು, ಅಲ್ಲೊಂದು ಅಲ್ಲೊಂದು ಡಾಟ್ಸ್ ಹಾಕೊಳ್ಳಿ ಸಾಕು. ಸೊ ಈಗ ನಾವೇನು ಮಾರ್ಕ್ ಮಾಡಿದ್ದೀವಿ, ಸೊ ಆ ಮಾರ್ಕ್ ಮೇಲೆ ಸೊ ನೋಡಿ ಈ ಥರ ಇಟ್ಕೊಳ್ಳಿ. ಸ್ಟಿಚ್ ಬಂದಿದೆಯಲ್ಲ, ಸೊ ಮೇಲ್ಗಡೆ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚಿಗೆ ಬಿಟ್ಬಿಡಿ. ಬಿಟ್ಟು ಏನು ಮಾರ್ಕ್ ಹಾಕಿದ್ದೀವಿ ಸೊ ಅದ್ರ ಮೇಲೆ ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಸೊ ನೋಡಿ, ಒಂದು ಕಲರು ಎರಡು ಕಲರ್ ಮಾಡ್ಕೊಂಡಿದ್ದೀವಿ. ನೀವು ಯಾವುದಾದ್ರು ಯಾವ ಕಲರ್ ಆದರೂ ಓಕೆ. ಒಂದು ಕಲರು ನೋಡಿ ಇದ್ರ ಪಕ್ಕ ಈ ಥರ ಇಟ್ಕೊಳ್ಳಿ, ಇದ್ರ ಮೇಲೆ ನೋಡಿ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಸೊ ಈ ಎರಡರದ್ದು ಸೆಂಟರ್ಗೆ ಬೇರೆ ಕಲರ್ ಮಾಡ್ಕೊಂಡಿದ್ದೀವಲ್ಲ ಅದನ್ನ ಇಡಬೇಕು ನೋಡಿ ಈ ರೀತಿ. ಸೊ ನೋಡಿ ಇವಾಗ ಮತ್ತೆ ನಾನು ಆರೆಂಜ್ ಕಲರ್ ಪಕ್ಕ ಆರೆಂಜ್ ಕಲರೇ ಇಡ್ತಾ ಇದ್ದೀನಿ. ಸೊ ಆ ಎರಡು ಆರೆಂಜ್ ಮೇಲೆ ಒಂದು ಪಿಂಕ್ ಕಲರು ಈ ರೀತಿ ಶೇಪ್ ಹೇಗಿದೆ ಹಾಗೆ ಇಡ್ತಾ ಹೋಗ್ಬೇಕು. ಸೊ ನೋಡಿ ಇಲ್ಲಿ ಆರೆಂಜ್ ಇದೆ, ಮತ್ತೆ ನಾನು ಆರೆಂಜ್ ಇಡ್ತಾ ಇದ್ದೀನಿ. ಸೊ ಈ ಆರೆಂಜ್ ಈ ಆರೆಂಜ್ ಎರಡು ಆರೆಂಜ್ ಮೇಲೆ ಸೆಂಟರ್ಗೆ ಪಿಂಕ್ ಕಲರು ನೋಡಿ ಈ ರೀತಿ. ಗ್ಯಾಪ್ ನೋಡ್ಕೊಳ್ಳಿ, ಒಂದೇ ಈಕ್ವಲ್ ಆಗಿರಬೇಕು. ಸೊ ನೋಡಿ ಈ ರೀತಿ. ಸೊ ಇವಾಗ ಮತ್ತೆ ನೋಡಿ ಇಲ್ಲಿ ಎಂಡಲ್ಲಿ ಆರೆಂಜ್ ಕಲರ್ ಇದೆ. ಸೊ ಅದ್ರ ಪಕ್ಕ ಮತ್ತೆ ಆರೆಂಜ್ ಕಲರು, ಸೊ ಅದ್ರ ಮೇಲೆ ಪಿಂಕ್ ಕಲರು ಈ ರೀತಿ ನೋಡಿ ಈ ರೀತಿ. ನೋಡಿ ಈ ರೀತಿ. ಸೊ ಬ್ಲೌಸ್ ಪೂರ್ತಿ ನಾನು ಈ ರೀತಿನೇ ಇಟ್ಕೊತಾ ಹೋಗ್ತೀನಿ.
ಈ ರೀತಿ ಬರಬೇಕು. ಸೊ ನೋಡಿ, ಈ ರೀತಿ ಬರಬೇಕು. ಸೊ ಇವಾಗ ನಾವು ನೋಡಿ ಶೇಪ್ ಹೇಗಿದೆ ಹಾಗೆ ಬರಬೇಕು ಮೇನು. ಸೊ ಇವಾಗ ನೋಡಿ, ಇದೇನು ನಾವು ಪೀಸ್ ಅಟ್ಯಾಚ್ ಮಾಡ್ಕೊಂಡಿದ್ದೀವಿ, ಇದ್ರದ್ದು ಕಚ್ಚೆ ಎಲ್ಲ ಕಾಣುತ್ತೆ. ಸೊ ಹಾಗೆ ಇನ್ನೊಂಚೂರು ಹೈಲೈಟ್ ಮಾಡಬೇಕು. ಸೊ ಹಾಗಾಗಿ ನೋಡಿ ನಾನು ಇಲ್ಲೊಂದು ಲೇಸ್ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಹೈಲೈಟ್ ಆಗು ಕಾಣುತ್ತೆ, ಏನು ಕಚ್ಚೆ ಕಾಣಿಸ್ತಾ ಇದೆ ಅದು ಕವರ್ ಕೂಡ ಆಗುತ್ತೆ. ಸೊ ನೋಡಿ, ಈ ರೀತಿ ಫಿನಿಶ್ ಮಾಡ್ಕೊಳ್ಬೇಕು. ಸೊ ಈ ರೀತಿ ರೆಡಿ ಆದಮೇಲೆ ಇದಕ್ಕೊಂದು ಟೈಯಿಂಗ್ ಹಾಕೋಣ. ಸೊ ಟೈಯಿಂಗ್ ನೀವು ಬೇಕಾದರೆ ಅವಾಯ್ಡ್ ಮಾಡ್ಕೋಬೋದು, ಈ ಡಿಸೈನ್ಗೆ ಏನು ಟೈಯಿಂಗ್ ಹಾಕ್ಲೇಬೇಕಂತೇನಿಲ್ಲ. ಸೊ ಇಲ್ಲಿ ನಾನು ಈ ನನ್ನ ಕಸ್ಟಮರ್ಗೆ ಬೇಕು, ಸೊ ಹಂಗಾಗಿ ಹಾಕ್ತಾ ಇದ್ದೀನಿ. ಸೊ ಟೈಯಿಂಗ್ ಹಾಕಿದ್ರೆ ಸ್ವಲ್ಪ ಇನ್ನೂ ಚೆನ್ನಾಗಿ ಲುಕ್ ಬರುತ್ತೆ. ಸೊ ನೋಡಿ, ನಾನು ಇಲ್ಲೊಂದು ಟೈಯಿಂಗ್ ರೆಡಿ ಮಾಡ್ಕೊಂಡಿದ್ದೀನಿ, ಸಿಂಪಲ್ ಆಗಿ ಮಾಡ್ಕೊಂಡಿದ್ದೀನಿ, ಏನಂತ ಗ್ರ್ಯಾಂಡ್ ಏನಿಲ್ಲ. ಸೊ ನೋಡಿ, ಟೈಯಿಂಗ್ ಹಾಕಿದ್ಮೇಲೆ ಇನ್ನ ಲುಕ್ ಬಂತು. ಸೊ ಹೇಗಿದೆ ಡಿಸೈನು? ಕಮೆಂಟ್ ಬಾಕ್ಸಲ್ಲಿ ತಪ್ಪದಿರ ಕಮೆಂಟ್ ಹಾಕಿ ಡಿಸೈನ್ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಈ ಟಾಪಿಕ್ಕು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಈ ಡಿಸೈನ್ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕು, ಇಲ್ಲಾಂದರೆ ಡಿಸ್ಲೈಕು ಏನೋ ಒಂದು ಕೊಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ದಯವಿಟ್ಟು. ಈ ಡಿಸೈನ್ ಇಷ್ಟ ಆದರೆ ನಿಮಗೆ ನಿಮ್ಮ ಪರಿಚಯದವ್ರಿಗೆ ನನ್ನ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಇಷ್ಟ ಆದರೆ ಶೇರ್ ಮಾಡಿ. ಸೊ ಇಷ್ಟ ಆದರೆ ಲೈಕ್ ಕೊಡಿ, ಇಲ್ಲಾಂದರೆ ಡಿಸ್ಲೈಕ್ ಕೊಡಿ, ಏನು ಕೊಟ್ಟರು ಅಕ್ಸೆಪ್ಟ್ ಮಾಡ್ತೀನಿ. ಸೊ ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ Take care, bye, thank you.